ಮೊದಲನೇ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಶಿಲ್ಪಂಗೆ ತುಂಬ ಕೋಪ ಬಂದಾಗ ಯಾವ ಅಡುಗೆ ಮಾಡ್ತಾರೆ? ಕಾಪಿ ಮಾಡಂಗಿಲ್ಲ, ಅವ್ರು ಏನು ಅನ್ಕೋತಾರೆ ಅಂತೆಲ್ಲ ಅನ್ಕೋಬಿಡಿ, ಏನು ಬೇಕೋ ಬರೀರಿ ಸರ್. ಓಕೆ ಸರ್, ಸ್ಪೀಡಾಗಿ ಬರ್ದಿರೋ ಕಾರಣ ತೋರಿಸ್ಬಿಡಿ ನೀವೇ ಫಸ್ಟ್. ಏನು ಸರ್ ಅದು? ಅನ್ನ ರಸಂ ಅಂದರೆ ಫೀಲಿಂಗ್ಸೇ ಇಲ್ದಿರೋ ಅಡುಗೆ ಅದು. ನೀವೇನು ಬರ್ದಿರೋ ತೋರಿಸಿ.
ನಾನು ಆ್ಯಕ್ಚುಲಿ ಏನು ಮಾಡೋದೇ ಇಲ್ಲ.
ಏನು ಮಾಡಲ್ವಂತೆ, ಶಾಬಾಷ್ ಸರ್. ಹಂಗಾರೆ ಅನ್ನ ರಸಂ ಎಲ್ಲಿಂದ ಸಿಗ್ತಾ ಇದೆ ನಿಮಗೆ?
ಅವರೇ ಬಂದು ಮಾಡ್ಬೇಕು ಮೇಡಮ್ ಅದನ್ನ.
ಮೇಡಮ್ ಅವರೇ ಮಾಡ್ತಾರೆ ಕೆಲವು ಟೈಮು, ಮಾಡ್ಬಿಟ್ಟು ಹೊಂಟೋಗಿರ್ತಾರೆ ಅನ್ನ ರಸಮು.
ಹಾ,
ಕೆಲವು ಟೈಮು ಅತಿ ಕೋಪ ಬಂದಾಗ ಹಂಗೆ ಮನ್ಕೊಬಿಟ್ಟಿರ್ತಾರೆ, ಹೋಟ್ಲಲ್ಲಿ ತಂದು ಕೊಡ್ತೀನಿ.
ಇಲ್ಲ ಮೇಡಮ್, ಅದೇನ್ ಗೊತ್ತಾ, ಅನ್ನ ರಸಮ್ಮು ಟೈಮ್ ಆಗೋಗಿರುತ್ತಲ್ಲ, ಆ ವಿಧಿ ಇಲ್ಲದೆ ಅವರೇ ಮಾಡ್ತಾರೆ ಅದನ್ನ.
ಹಂಗೆ ಕೋಪ ಬಂದ್ರೆ ಏನೂ ಮಾಡಲ್ವಾ ಅಂತ.
ಏನು ಮಾಡಲ್ಲ,
ಮತ್ತೆ ಮಗು ಮಗು ತಿನ್ಬೇಕು, ಮಗು ಮಗು ಏನ್ ತಿನ್ಬೇಕು?
ಅಡ್ಗೆ ಮನೆಗೆ ಹೋಗಲ್ಲ. ಅವಳು ಅವಳಿಗೇನೋ ತಿನ್ಸಿ ಮ್ಯಾನೇಜ್ ಮಾಡಿ ಮಲಗಿಸ್ಬಿಟ್ಟಿರ್ತೀನಿ.
ಹೆಂಗೆ ಗಡ್ಡ ಬರಕ್ ಮುಂಚೆ ತಾನು ತಿಂದು ಮಗು ತಿನ್ಸಿ ಮಲಗ್ಬಿಡೋದು, ಏನಾರ ಮಾಡ್ಕೊ ಹೋಗಪ್ಪ ನೀನು.
ನೋಡಿ ಮೇಡಮ್ ಹೆಂಗೈತೆ ಪ್ಲ್ಯಾನ್, ನಮ್ಗೆ ಗೊತ್ತೇ ಇಲ್ಲ ಇದುವರೆಗೂ.
ನೋಡಿ ಸರ್, ನೀವೇನ್ ಅನ್ಕೊಂಡಿದ್
ಆ ನಾನು ಮಗು ತಿಂದಿಲ್ಲ, ಹೆಂಡ್ತಿ ತಿಂದಿಲ್ಲ ಅಂದ್ಬಿಟ್ಟು ಹೋಟ್ಲಲ್ಲಿ ತಂದ್ಬಿಟ್ಟು ನಾನು ತಿನ್ಕೊಂಡು ಇವ್ರಿಗೆ ನಾನು ತಿನ್ನೋಕ್ಕೆ ಒನ್ ಅವರ್ ಎರಡು ಅವರ್ ಸತಾಯಿಸಿ ನಾನು ನೀವು ತಿಂದಿಲ್ಲ ಅಂದರೆ ನಾನು ಊಟ ಮಾಡಲ್ಲ ಅಂದ್ಬಿಟ್ಟು ಕೋಪ ಮಾಡ್ಕೊಂಡ್ರು ಕೇರ್ ಮಾಡಲ್ಲ.
ಇನ್ನೊಂದ್ಸಲಿ ಮೇಡಮ್ ಸೀರಿಯಸ್ ಆಗಿ ಹುಷಾರಿರಲ್ಲ, ಅವಾಗ ಅಡ್ಗೆನೂ ಮಾಡಿರಲ್ಲ, ಊಟನೂ ಮಾಡಿರಲ್ಲ. ಅವಾಗ ಹಿಂಸೆ ಕೊಡ್ತಾರೆ, ಎಲ್ಲೋ ಮುನ್ಸ್ಕೊಬಿಟ್ಟಿದ್ದೀನೇನೋ, ಬೇಜಾರು ಮಾಡ್ಕೊಬಿಟ್ಟಿದ್ದೀನೋ, ತಿನ್ನು ತಿನ್ನು, ನಾನು ಸೀರಿಯಸ್ ನನ್ಗೆ ಹುಷಾರಿಲ್ಲ ಬಿಡು ಅಂದ್ರೂ ಕೇಳಲ್ಲ.
ಹಂಗೆ ಸರ್. ಆದ್ರೂ ನೋಡಿ ಪಾಪ, ನೀವು ಎದುರ್ಕೊಂಡು ಏನೆಲ್ಲ ಮಾಡ್ತಾ ಇದ್ದೀರಾ ಅಂತ. ಈಗ ರವಿ ಅವ್ರಿಗೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಟ್ಟಿದೆ, ಯಾರ ಮೇಲೆ ತೋರ್ಸೋದು ಅದನ್ನ? ಬರೀ ಬರೀರ್ಬೇಕು ಸರ್, ನೀವು ಬರೀರಿ. ಏನೋ ಓ ಬರ್ದಾಗೋಯ್ತಾ ನೀವು? ಏನೋ ಬರೀತಾ ಇದ್ದಾರೆ, ಬರೀ ಮತ್ತೆ. ಅಳಿಸ್ಬಿಡಿ ಅಳಿಸ್ಬಿಡಿ, ತಿರುಗಿಸಿ ತಿರುಗಿಸಿ, ಅರ್ಜೆಂಟ್ ಯಾಕೆ ತೋರಿಸಿ.
ಆಚೆ ಇದ್ದಾಗ ಆಚೆ ಏನಾದ್ರು ಇದ್ದಾಗ
ಲೇಬರ್ ಮೇಲ ಸರ್ ಇರ್ಲಿ ಬಿಡಿ, ಏನ್ ಗಂಡ ಹೆಂಡತಿ ಒಂದು ಅರ್ಜೆಂಟು ಅಳಿಸ್ಬಿಡ್ಬೇಕು ಅದನ್ನ. ಇದ್ರಲ್ಲಿ ಲೇಬರ್ ಮೇಲೆ ನೀನ್ ಬೈದಾಕ್ಬಿಡ್ತಾರೆ.
ಹೌದು ಮೇಡಮ್, ನಾನು ಎಷ್ಟೋ ಸಲ ಏನಾದ್ರು ಫೋನ್ ಮಾಡಿದೆ ಏನಾದ್ರು ಕೇಳಿದಾಗ ನಿನ್ ಮೇಲಿನ ಕೋಪಕ್ಕೆ ಅವ್ರಿಗೆಲ್ಲ ಹೊಡೆದಾಕ್ಬಿಟ್ಟಿದ್ದೀನಿ, ಅವ್ರಿಗೆಲ್ಲ ಬೈದಾಗ
ಇನ್ನು ಇದಾರ ಸರ್ ಕೆಲ್ಸಕ್ಕೆ ಅವರೆಲ್ಲ?
ಇರಲ್ಲ ಮೇಡಮ್, ಮನೇಲಿ ಸೈಲೆಂಟ್.
ಆದ್ರೆ ಮನೇಲಿ ಸೈಲೆಂಟ್ ಆಗಿರ್ತಾರ ಪಾಪ. ಕೋಪ ಬಂದ್ಬಿಟ್ರೆ ಇನ್ನೇನ್ರಿ, ಕೋಪ ಮಾಡ್ಕೊಂಡ್ಬಿಟ್ಟು ಅವರೇ ಅನ್ನ ರಸ ಮಾಡಿ ತಿಂದು ಮಲ್ಕೊಂಡ್ಬಿಡ್ತಾರೆ ಹೋಗತ್ತ. ಅಳ್ಸಿ ಅಳ್ಸಿ ಇವಾಗ ಅಳಿಸಿ. ಸರ್, ಮದುವೆಗೆ ಎಷ್ಟು ವರ್ಷ ಆಗಿದೆ ಅಂದರೆ?
ಎಂಟು ವರ್ಷ ಆಗಿದೆ ಮೇಡಮ್.
ಎಂಟು ವರ್ಷ. ಓಕೆ. ಯಾವತ್ತಾದರೂ ರವಿಕುಮಾರ್ ಅವ್ರಿಗೆ ಮದುವೆ ಆದಮೇಲೆ ಯಾಕಾರು ಮದುವೆ ಆದ್ನು ಅಂತ ಅನ್ಸಿದ್ಯಾ?
ಇದು ಒಂದೇ ಮೋಸ್ಟ್ಲಿ ಕಾರಣ.
One two three done.